ಪದೇ ಪದೇ ಅಜಯ್ ಸಿಂಗ್ ರವರನ್ನ ಭೇಟಿ ಮಾಡಿದಾಗೆಲ್ಲ, ನೋಡಪ್ಪ, KKRDB ಮೇಲೆ ಒಂದು ಅಪವಾದ ಇದೆ, ಕೊಟ್ಟ ದುಡ್ಡನ್ನ ಖರ್ಚು ಮಾಡಲ್ಲ ಅಂತಕ್ಕಂಥ ಅಪವಾದವಿದೆ. ಈ ಅಪವಾದವನ್ನ ತೊಡೆದಾಕ್ಬೇಕು. ಪ್ರತಿ ವರ್ಷ ನಾವು ಏನು 5,000 ಕೋಟಿ ಕೊಡ್ತೀವಿ, ಅದನ್ನ ಆ ವರ್ಷನೇ ಖರ್ಚು ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಯಾಕಂತಂದ್ರೆ ಬಸವರಾಜ ಬೊಮ್ಮಾಯಿಯವರು ಕೊನೇ ಗಳಿಗೆನಲ್ಲಿ 3,000 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು, ಕೊಡ್ಲಿಲ್ಲ. ನಾವು ಏನು ಮಾತು ಕೊಟ್ಟಿದ್ದೀವಿ, ಆ ಕೊಟ್ಟ ಮಾತಿನಂತೆ ನಡ್ಕೊಂಡಿರ್ತಕ್ಕಂಥ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ನನ್ನ ನೇತೃತ್ವದ ಸರ್ಕಾರ ಅಂತಕ್ಕಂಥದ್ದನ್ನ ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.